ಸೊ ನಿಮಗ್ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಒಂದು ನಮ್ಮ ವಾಹಿನಿ ಇರಬಹುದು, ಮತ್ತೆ ಒಂದು ನಂಬಿಕೆ ಬರ್ಬೇಕಲ್ಲ.
ಸರಿ ನೋಡಿದೆ, ತುಂಬಾ ಖುಷಿ ಆಯ್ತು. ನನ್ನ ಮಕ್ಳಿಗೆ 1,000 ರೂಪಾಯಿ, ಅಮ್ಮ ಸುಮ್ಮನೆ ಇರು, 1,000 ರೂಪಾಯಿ ಅನ್ಕೊಂಡು ನೀನು ಎಲ್ಲಿದೆಯಾ ನೀನು, ಏನ್ ಗೊತ್ತಾ, ಒಂದ್ಸಲ ಹೋಟೆಲ್ಗೆ ಹೋದ್ರೆ 5-6 ಸಾವಿರ ಖರ್ಚು ಮಾಡ್ತೀವಿ, ಮಾಲ್ಗಳಿಗೆ ಹೋದ್ರೆ ಎಷ್ಟು ದುಡ್ಡು ಖರ್ಚು ಮಾಡ್ತೀವಿ, ಎಲ್ಲ ಸರಿ ಹೋಗ್ಬಿಡುತ್ತೆ, ಎಲ್ಲ ಸುಳ್ಳು, ಸುಮ್ಮನೆ. ನಾನು ಮೆಡಿಸಿನ್ ತಗೊಂಡ್ರೆ ಅಷ್ಟೇ ಚೆನ್ನಾಗಿದೆ ಸರ್. ಮತ್ತೆ ನೆಕ್ಸ್ಟ್ ಡೇ ನಂಗೆ ಆಗ್ತಾ ಇರ್ಲಿಲ್ಲ. ವಾಟರ್ ಎನರ್ಜಿ ನೀರೆಲ್ಲ ಪ್ರೋಷಣೆ ಮಾಡ್ತಾ ಇದ್ದೆ ಸರ್. ನಮ್ಮನೇಲಿ ತುಂಬಾ ಒಳ್ಳೆ ಸ್ಮೆಲ್ ಬರ್ತಾ ಇತ್ತು. ನನ್ನ ಮಗ ಏನಾದ್ರು ಪರ್ಫ್ಯೂಮ್ ಹಾಕೊಂಡಿದ್ದಾನ ಅಂದ್ರೆ, ಇಲ್ಲ ಮಾಡಿ ನಾನು ರೆಡಿನೇ ಆಗಿಲ್ಲ ನಾನು. ಆಮೇಲೆ ಮೇಡಮ್ಗೆ ಕಾಲ್ ಮಾಡಿದೆ, ಇಲ್ಲ ನಿಮ್ಮ ಮನೇಲಿ ಏಂಜಲ್ಸ್ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ ಸರ್. ನಾನು ರೇಖಿ ಪಾತ್ರಕ್ಕೆ ಬಂದು ತುಂಬಾ ಚೆನ್ನಾಗಿದೆ ಅನ್ನೋದು ಹೇಳಕ್ಕಾಗಲ್ಲ ಸರ್ ಬಾಯಲ್ಲಿ, ಅಷ್ಟು ಚೆನ್ನಾಗಾಗಿದೆ.
ಓಕೆ
ಮಲ್ಕೊಂಡ್ರೆ ನನ್ಗೆ ಯಾರೋ ಬಂದ್ ಮೇಲ್ ಕುತ್ಕೊಂಡಂಗ ಆಗೋದು, ಇದೆಲ್ಲ ಪ್ರೆಸ್ ಮಾಡ್ದಂಗ. ನನ್ಗೆ ಗೊತ್ತಿರೋದು, ಪಕ್ಕದಲ್ಲಿ ಹಸ್ಬೆಂಡ್ ಇರ್ತಾರೆ, ಮಕ್ಳಿಗೆ ಗೊತ್ತಾಗುತ್ತೆ, ಮಾತಾಡಕ್ ಬಾಯ್ ಇರ್ತಾ ಇರಲಿಲ್ಲ ಸರ್.
ಸರ್ ಹೆಂಗೆ ಅಂದ್ರೆ ನೀವು ರೇಖಿ ಅಭ್ಯಾಸ ಮಾಡಿ ನೆಕ್ಸ್ಟ್ ಮಿನಿಟ್ ಎಂಟರ್ ನಿಮ್ಮ ಬಾಡಿ ಎಲ್ಲ ಫುಲ್ ಲೈಟ್ ವೇಟ್ ಫೀಲ್ ಆಗುತ್ತೆ.
ಓಕೆ
ರೇಖಿ ಮಾಸ್ಟರ್ ಆಗ್ಬೇಕಂತ ತುಂಬಾ ಇಷ್ಟ ಮೇಡಮ್, ನನ್ ತುಂಬಾ ಆಗ್ಬೇಕಂತ ತುಂಬಾ ಇಷ್ಟ ಇದೆ ಸರ್.
ಓ, ನೀವು ಮಾಸ್ಟರ್ ಆಗ್ಬೇಕು, ಸೂಪರ್.
ಯಾಕೆಂದ್ರೆ ನನ್ನಂಗೆ ತುಂಬಾ ಜನ ನರಳ್ತಾ ಇದ್ದಾರೆ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ರೇಖಿಯಿಂದ ಈ ಒಂದು ಕಾರ್ಯಕ್ರಮದಿಂದ ಒಬ್ಬರ ಕಣ್ಣೀರನ್ನ ನಾವು ಒರೆಸ್ತೀವಿ, ಅಥವಾ ಒಬ್ಬರ ನೋವಿಗೆ ನಾವು ಸ್ಪಂದನೆಯನ್ನು ಕೊಡ್ತೀವಿ, ಅಥವಾ ನಮ್ಮ ಒಂದು ಕಾರ್ಯಕ್ರಮದಿಂದ, ಇದು ನನ್ನಿಂದಾಗಲಿ ಅಥವಾ ನಮ್ಮ ಒಂದು ಒಳ್ಳೆಯತನದಿಂದ ಆಗಲಿ ಅಂತ ನಾನು ಇದನ್ನು ಹೇಳೋದಿಲ್ಲ. ಯಾಕಂದರೆ ಇದರ ಹಿಂದೆ ನಮ್ಮ ಒಂದು ಶ್ರಮ ಎಷ್ಟಿರುತ್ತೋ ಅದರ ಡಬಲ್ ಶ್ರಮ ನಾವು ಈ ಹಿಂದೆ ರೇಖಿ ಕಾರ್ಯಕ್ರಮವನ್ನು ಏನು ಬಿತ್ತರ ಮಾಡಿದ್ವಿ, ಅದರ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥ ಗೀತಾ ಚಂದ್ರಶೇಖರ್ ಅವರದ್ದು ಇರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾವೆಲ್ಲ ಒಂದು ನೆಪ ಮಾತ್ರ. ಆದರೆ ಈ ಕಾರ್ಯಕ್ರಮದಿಂದ ಒಂದು ಒಳ್ಳೆಯ ಬದಲಾವಣೆ ಆಗುತ್ತೆ, ಸುಮಾರು ಜನರಿಗೆ ನೆಮ್ಮದಿಯ ಬದುಕನ್ನು ಕಂಡುಕೊಳ್ಳೋ ದಾರಿ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕಿಂತ ಖುಷಿಯಾದಂಥ ವಿಚಾರ ನಮಗೆ ಬೇರೆ ಏನೂ ಇಲ್ಲ. ಸೊ ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಗೀತಾ ಚಂದ್ರಶೇಖರ್ ಅವರು ಜಾಯ್ನ್ ಆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತೊಂದು ಸ್ಪೆಷಲ್, ನಿಮ್ಮ ಪಕ್ಕ ಇನ್ನೊಂದು ಚೇರನ್ನು ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಈಗ ಹಿಂದಿನ ಕಾರ್ಯಕ್ರಮದಲ್ಲೆಲ್ಲ ವಿಡಿಯೋ ಮಾಡಿ ಅನುಭವಗಳನ್ನು ತರಿಸ್ಕೊಂಡು ಅದನ್ನು ಹಾಕಿಕೊಟ್ಟಿದ್ದೀವಿ, ಆಡಿಯೋನು ಕೂಡ ನಮ್ಮ ಜನಗಳಿಗೆ ಕೇಳಿಸಿದ್ದೀವಿ. ಆದರೆ ಇವತ್ತು ನೇರವಾಗಿ ನಮ್ಮ ಸ್ಟುಡಿಯೋಗೆ ನಿಮ್ಮ ಒಬ್ಬರು ವಿದ್ಯಾರ್ಥಿ, ಅಂದರೆ ನಿಮ್ಮಿಂದ ರೇಖೆಯನ್ನು ಕಲ್ತ್ಕೊಂಡು ಅವರ ಸಮಸ್ಯೆಗಳನ್ನು ಕ್ಲಿಯರ್ ಮಾಡಿಕೊಂಡು ಇರುವಂಥ ಒಬ್ಬ ವ್ಯಕ್ತಿಯನ್ನು ಕರೆಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅವರು ಕೂಡ ಈಗ ಸ್ಟುಡಿಯೋಗೆ ಬಂದಿದ್ದಾರೆ, ಅಲ್ಲಿ ನಮ್ಮ ಜೊತೆ ಹಿಂದ್ಗಡೆ ಇದ್ದಾರೆ, ಅವ್ರನ್ನ ಕರಿತೀನಿ, ಅವರಿಂದಾನೇ ಅನುಭವಗಳನ್ನ ತಗೊಳ್ಳೋಣ. ಮೇಡಮ್, ನಮ್ದೇನು ಬೇಡ ಇಲ್ಲಿ, ನಾವೇನು ಮಾತಾಡೋದೇ ಬೇಡ, ಅವರೇ ಮಾತಾಡಲಿ, ಅವರ ಅನುಭವ ಏನಿತ್ತು. ಮೇಡಮ್ ಬನ್ನಿ ಬನ್ನಿ ಮೇಡಮ್. ನಮಸ್ತೆ ಮೇಡಮ್.
ನಮಸ್ತೆ ಸರ್,
ನಮಸ್ತೆ. ಎಸ್ ನೋಡಿ, ಇದು ಪ್ರಪ್ರಥಮ ಬಾರಿಗೆ Onscreen ನಾವು ಈ ಒಂದು ಪ್ರಯತ್ನವನ್ನ ಮಾಡ್ತಿದೀವಿ. ಎಲ್ಲರೂ ಕೂಡ ಈಗ ವಿಡಿಯೋ ಮಾಡಿ ಅವರ ಅನುಭವಗಳನ್ನ ಹೇಳಿರ್ಬೋದು, ಅಥವಾ ಎಲ್ಲೋ ಇದ್ದು ಕಾಲ್ಸ್ ಅಲ್ಲಿ ನನಗೆ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿರ್ಬೋದು. ಆದ್ರೆ Heggadde Studio ಪ್ರಪ್ರಥಮ ಬಾರಿಗೆ ಸ್ಟುಡಿಯೋಗೆ ಕರೆಸ್ಕೊಂಡು ರೇಖಿಯಿಂದ, ನಮ್ಮ ಕಾರ್ಯಕ್ರಮದಿಂದ, ಮೇಡಮ್ ಅವರ ರೇಖಿ ದೀಕ್ಷೆಯಿಂದ ಏನೆಲ್ಲ ಬದಲಾವಣೆಗಳಾಯ್ತು ಅನ್ನೋದಕ್ಕೆ ಹೇಳೋದಕ್ಕೆ ಮುಕ್ತವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ವೀಣಾ,
ವೀಣಾ ಅಂತ. ಈಗ ಎಲ್ಲಿಂದ ಬಂದಿರೋದು ನೀವು?
ನಾವು ಬೆಂಗಳೂರಿಂದಾನೆ ಇಲ್ಲಿ
ಬೆಂಗಳೂರೇ, ಇಲ್ಲೇ ಇರೋದು. ಓಕೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ಸ್ವಾಗತ ಸರ್. ಫಸ್ಟ್ ಹಾಂ
ತುಂಬಾ ಖುಷಿ ಆಯ್ತು.
ಯಾಕೆ ಖುಷಿ ಆಯ್ತು ಅಂತ ಹೇಳ್ತಿದ್ರು ಅಂದ್ರೆ, ಯಾರು ಕೂಡ ಈ ಪ್ರಯತ್ನ ಮಾಡಿಲ್ಲ ಅಂತ ಅನ್ಕೊಂತೀನಿ.
ಹೌದು.
ಅಲ್ಲಾಯ್ತು ಇಲ್ಲಾಯ್ತು ಎಲ್ಲ ಕೇಳ್ಪಟ್ಟಿದೀವಿ, ಅದೆಲ್ಲ ಗಾಳಿ ಸುದ್ದಿ ಅಂತಾನು ಸುಮಾರು ಜನ ಹೇಳ್ತಾರೆ. ಆದ್ರೆ ನಾವು ಫಸ್ಟ್ ಟೈಮ್ ನಮ್ಮ ಕಾರ್ಯಕ್ರಮ ತೋರಿಸ್ತಿದೀವಿ. ಈಗ ನಿಮ್ಮ ಅನುಭವನ ಹಂಚ್ಕೊಂತೀವಿ.
ಫಸ್ಟ್
ಹಂಚ್ಕೊಳ್ಬೋದಲ್ಲ ಮೇಡಮ್ ಇವರು?
ಖಂಡಿತ ಖಂಡಿತ ಖಂಡಿತ.
ಇವ್ರಿಗೆ ಏನ್ ಅನುಭವ ಇದೆ ಅದನ್ನ ಹಂಚ್ಕೊಳ್ಳಿ.
ಇಲ್ಲ, ಆ್ಯಕ್ಚುಲಿ ಒಂದು ಇಷ್ಟೊಂದು ಮುಕ್ತವಾಗಿ ಅವರ ಅಭಿಪ್ರಾಯವನ್ನ ಹೇಳೋದಿಕ್ಕೆ ಬಂದಿರುವಂಥದ್ದು ಏನಕ್ಕೆ ಅಂದ್ರೆ, ಇದು ಒಂದು ರೇಖಿ ಸರ್ವಿಸ್ ತರ ಅವರು ಮಾಡ್ತಾ ಇರೋದು.
ಇಲ್ಲೇ. ಎಸ್ ಎಸ್, ಹೌದು.
ಇವಾಗ ನನಗೇನೋ ಒಂದು ಒಳ್ಳೇದಾಗಿದೆ, ನನ್ಗಷ್ಟೇ ಒಳ್ಳೇದಾದ್ರೆ ಸಾಕು ಅನ್ನೋ ಮನೋಭಾವದ ನಡುವೆ ಇಂತಹ ಒಂದು ಒಳ್ಳೆ ಮನ್ಸಿರುವಂತಹ ವಿದ್ಯಾರ್ಥಿಗಳು ಸಿಕ್ಕಿರೋದು ಮೇ ಬಿ ನಾನು ಲಕ್ಕಿ.
ಹಾ, ಹೌದು ಹೌದು.
ಅವರು ನನಗೆ ಸಿಗೋದಕ್ಕೆ, ಇಂಥ ವಿದ್ಯಾರ್ಥಿಗಳು ಮನೋಗುಣ ಇರುವಂಥ ವಿದ್ಯಾರ್ಥಿಗಳು ಸಿಗೋದಕ್ಕೆ ನಾನೇ ತುಂಬಾ ಅದೃಷ್ಟ ಮಾಡಿದ್ದೀನಿ.
ಹಾ ಹಾ
ಮತ್ತೆ ಅವರು ಇವಾಗ ಒಂದು ಅವ್ರ ಅಭಿಪ್ರಾಯ ಮಾಡಿಸೋದ್ರಿಂದ ಇದರಿಂದ ಒಂದು ಇಬ್ಬರು ಜೀವನ ಬದಲಾದ್ರೂ ಕೂಡ 100% ಅದು ರೇಖಿ ಸರ್ವಿಸ್ ಮಾಡ್ದಾಗೆ ಲೆಕ್ಕ.
ಹಾ, 100% ಹೌದು ಹೌದು. S S S.
Thank you madam, ನನ್ನ ಕಡೆಯಿಂದ ಕೂಡ ನೀವು ನೇರವಾಗಿ ಬಂದು ನಿಮ್ಮ ಅಭಿಪ್ರಾಯವನ್ನ ಹೇಳ್ಕೊತೀನಿ ಅಂತ ಹೇಳಿದಿರಾ.
ಕೇವಲ ಇಷ್ಟೇ ಅಲ್ಲ ಮೇಡಮ್, ನೆಕ್ಸ್ಟ್ ಒಂದು ಕಾರ್ಯಕ್ರಮ ಮಾಡ್ತೀನಿ, ಅದ್ರಲ್ಲೂ ಮತ್ತೊಂದಿಬ್ರನ್ನ ಕರ್ಸ್ತೀನಿ ನಾನು.
ಹಾಗಾಗಿ ಹಾ.
ಯಾಕಂದ್ರೆ ಒಬ್ರನ್ನ ಕರ್ಸಿದಾಗ ನಾವೇನು ಕರ್ಸಿದೀವೇನೋ ಅಂತ ಆಗ್ಬಹುದು ಜನಗಳಿಗೆ, ಆ ತರ ಇರೋದಿಲ್ಲ. ಮೇಡಮ್, ನಿಮಗೆ ಹೆಂಗ್ ಗೊತ್ತಾಯ್ತು ಗೀತಾ ಚಂದ್ರಶೇಖರ್ ಅವರು ಇರೋದು ಹೆಂಗೆ? ಯಾಕಂದ್ರೆ ಅವ್ರು ಇರೋದು ಮಂಡ್ಯ KR ಪೇಟೆ, ನೀವಿರೋದು ಬೆಂಗಳೂರು. ಸೊ ಈಗ ನಾವು ಸದ್ಯಕ್ಕೆ ಮಾತಾಡ್ತಿರೋದು ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಸೊ ನಿಮಗ್ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಒಂದು ನಮ್ಮ ವಾಹಿನಿ ಇರಬಹುದು, ಮತ್ತೆ ಒಂದು ನಂಬಿಕೆ ಬರ್ಬೇಕಲ್ಲ, ಬಿಲೀವ್ ಇರ್ಬೇಕು. ಈಗ ನಾನು ಹೇಳಿದ ತಕ್ಷಣ ನೀವು ಹೋಗಿ ಕ್ಲಾಸ್ ತಗೊಳಕ್ಕಾಗಲ್ಲ, ಅಥವಾ 1000 ರೂಪಾಯಿ ಅಂತ ಹೇಳಿದ ತಕ್ಷಣ ಕ್ಲಾಸ್ ತಗೊಳಕ್ಕಾಗಲ್ಲ, ಅದಕ್ಕೂ ಕಷ್ಟ ಇರಬಹುದು.
ಹೌದು.
ಸೊ ನಿಮಗೆ ಏನಾಗಿತ್ತು, ಹೆಂಗೆ ನೀವು ಮೇಡಮ್ ಅನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ?
ಮೊದಲಾಗಿ ನಾನು ಹೆಗ್ಗದ್ದೆ ಸ್ಟುಡಿಯೋಗೆ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ನಮ್ಮ ಮೇಡಮು ಕೂಡ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ.
Thank you.
ನಾನು ಹೀಗೆ ಸರ್ ಯೂಟ್ಯೂಬ್ ನೋಡುವಾಗ ನಾನು heggadde Studio ತುಂಬ ಫಾಲೋ ಮಾಡ್ತೀನಿ ಸರ್. ನಾನು ನೋಡುವಾಗ ನೋಡ್ತಾ ಇದ್ದೆ, ತುಂಬ ನಾನು ರೇಖಿ ಬಗ್ಗೆ ತುಂಬ ಕೇಳಿದ್ದೆ.
Okay okay.
ಅದು ಬರೀ 1000 ರೂಪಾಯಿ ಅಲ್ವಾ, ಎಷ್ಟೊಂದೆಲ್ಲ 4-5 ಸಾವಿರ, 10,000, 20,000 ಈ ಥರ ಎಲ್ಲ ಇರುತ್ತೆ, ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಸರಿ ನೋಡಿದೆ, ನಂಗೆ ತುಂಬ ಖುಷಿ ಆಯಿತು.
ಹಾ ಹಾ
ನನ್ನ ಮಕ್ಳಿಗೆ ಹೇಳಿದೆ 1000 ರೂಪಾಯಿ, ಅಮ್ಮ ಸುಮ್ಮನೆ ಇರು, 1000 ರೂಪಾಯಿ ಅಂದ್ಕೊಂಡು ನೀನು ಎಲ್ಲಿದೆಯಾ ನೀನು, ಏನು ಬರ್ತದೆ ಒಂದ್ಸಲ ಹೋಟೆಲ್ಗೆ ಹೋದ್ರೆ 5-6 ಸಾವಿರ ಖರ್ಚು ಮಾಡ್ತೀವಿ, ಮಾಲ್ಗಳಿಗೆ ಹೋದ್ರೆ ಎಷ್ಟು ದುಡ್ಡು ಖರ್ಚು ಮಾಡ್ತೀವಿ, ಎಲ್ಲ ಸರಿ ಹೋಗ್ಬಿಡುತ್ತೆ, ಎಲ್ಲ ಸುಳ್ಳು, ಸುಮ್ಮನೆ ಇಲ್ಲ ಒಂದ್ಸಲ ಹೋಗೋಣ.
ಹಾ ಹಾ.
ಅದು ನಾನು ಅನ್ನಪೂರ್ಣೇಶ್ವರಿ ತುಂಬ ನಂಬ್ತೀನಿ. ಒಂದ್ಸಲ ಹೋಗಿದ್ದೆ ಸರ್ ನಾನು ಹೊರ್ನಾಡ್ಗೆ.
ಓಕೆ ಓಕೆ.
ಆದರೆ ನಾನು ಅಲ್ಲಿ ಹೋದೆ, ನನಗೆ ಹಗ್ ಮಾಡೋದು ತುಂಬ ಇಷ್ಟ, ಬಿಟ್ಬಿಡ್ತಾರೆ ದೇವಸ್ಥಾನದಲ್ಲಿ, ಏ ಬಾರೋ ಇದೆಲ್ಲ ಅನ್ನಪೂರ್ಣೇಶ್ವರಿ ಹೇಳ್ತಿದ್ದಾರೆ ಮೇಡಮ್, ಹೋಗ್ಬಿಟ್ಟು ಒಂದ್ಸಲ ಕೇಳ್ಕೊಂಡು ಬರೋಣ ಅಂತ ನನ್ನ ಮಕ್ಳನ್ನೂ ಕರ್ಕೊಂಡು ಹೋದೆ ಸರ್ ನಾನು ಅಲ್ಲಿಗೆ.
ಓಹೋ, ವಾ ವಾ.
ಅವ್ರು ಬರ್ತಿರ್ಲಿಲ್ಲ, ಅದು ಇಲ್ಲ ಸರ್ ನೀನು ಆಟ ಮಾಡೋದಲ್ಲ ಸರಿ ನೋಡೋಣ ಹೋಗೋಣ ಅಲ್ಲೇ ಅಂದ್ಬಿಟ್ಟು ಹೋದ್ವಿ. ತುಂಬ ಮಂಡ್ಯಗೆ ಹೋದ್ವಿ ಸರ್ ನಾವು.
ಮಂಡ್ಯಗೆ ಹೋದ್ರ ನೀವು? ಓ ಸೂಪರ್. ಓಕೆ
ಹೋಗಿ ಅಲ್ಲಿ ಕ್ಲಾಸ್ ತಗೊಂಡು ಮೇಡಮ್ನೆಲ್ಲ ಮಾತಾಡ್ಸ್ಕೊಂಡು ತುಂಬ ಚೆನ್ನಾಗಿತ್ತು ಸರ್ ಕ್ಲಾಸು.
ಓಕೆ.
ಅಲ್ಲಿಂದ ಬಂದಮೇಲೆ ಏನಾಯ್ತು ಅಂದರೆ ನನಗೆ ತುಂಬ ಆರ್ಥರೈಟಿಸ್ ಇತ್ತು ಸರ್, ನನಗೆ ತುಂಬ ಬೋನ್ಸ್ ಪ್ರಾಬ್ಲಮ್ ನನಗೆ.
ಹ್ಮ್. Okay okay
ಮಲ್ಕೊಂಡೆ ನವಂಬರಿಂದ ಸ್ಟಾರ್ಟ್ ಆಗ್ಬಿಡುತ್ತೆ, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿವರೆಗೂ ಮಲ್ಕೊಂಡೇ ಇರ್ತೀನಿ ಸರ್.
ಓಕೆ.
ಫುಲ್ ಪ್ಯಾಕ್ ಆಗಿರ್ತೀನಿ ಮನೇಲಿ, ಅಡುಗೆ ಎಲ್ಲ ಏನು ಮಾಡೋಕ್ಕೆ ಆಗಲ್ಲ.
ಹಾಂ ಹಾಂ
ಸರಿ ಅಲ್ಲಿ ಹೋಗಿ ಬಂದ ತಕ್ಷಣ ಮಕ್ಕಳು ನಾವು ಎಲ್ಲ ತೊಗೊಂಡ್ವಲ್ಲ, ಬಂದು ನಾನು ಡೈಲಿ 4 ಟೈಮ್ಸ್ ಮಾಡ್ತಾಯಿದ್ದೆ.
ಹಾಂ. ಓಕೆ.
ಒಂದು 3 ಡೇಸಲ್ಲೇ ಫುಲ್ ಚೇಂಜ್ ಆಗೋಗ್ಬಿಟ್ಟೆ ಸರ್ ನಾನು.
ಹೌದಾ?
ಆ ಸ್ವೆಟ್ರ್ ಹಾಕೊಳ್ತಿಲ್ಲ ಏನಿಲ್ಲ, ಬೆಳಗ್ಗೆ ಬೇಗ ಎದ್ದು ಮಕ್ಕಳಿಗೆಲ್ಲ ಟಿಫನ್ ಮಾಡ್ಕೊಡೋದು, ಏನಮ್ಮ ಎಷ್ಟು ಚೇಂಜ್ ಆಗಿದೆ, ಎಷ್ಟು ಚೇಂಜ್ ಆಗಿದೆ. ಹಾಸ್ಪಿಟ್ಲ್ ನಾವು ತುಂಬ ಖರ್ಚು ಮಾಡಿದ್ವಿ.
ಓಕೆ.
ನಾನು ಮೆಡಿಸಿನ್ ತೊಗೊಂಡು ಅಷ್ಟೇ ಚೆನ್ನಾಗಿದೆ ಸರ್, ಮತ್ತೆ ನೆಕ್ಸ್ಟ್ ಡೇ ನನಗೆ ಆಗ್ತಾ ಇರಲಿಲ್ಲ.
ಹಾಂ ಹಾಂ.
ಮೆಡಿಸಿನ್ ತೊಗೊಂಡಷ್ಟೇ ನಾನು ಅಡುಗೆ ಮಾಡೋಕ್ಕಾಗ್ತಾ ಇದ್ದು.
ಓಕೆ. ಹಾಂ.
ಆಮೇಲೆ ತುಂಬ ಚೆನ್ನಾಗದೆ ನನ್ನ ಮಕ್ಳಿಗೆ ಎಲ್ಲ ಖುಷಿ ಆಯಿತು. ಅವರು ರೆಕ್ಕಿ ಪಾತಲ್ಲೆಲ್ಲ ಇದ್ದಾರೆ ಸರ್, ಅವರು ಇದ್ದಾರೆ.
ಓಕೆ. ಹಾಂ.
ಆಮೇಲೆ ನನ್ನ ಮಗಳು, ನಮ್ಮ ಮಕ್ಳಿಬ್ರು ಜಾಬಲ್ಲಿದ್ದಾರೆ.
ಓಕೆ.
ಆಫೀಸ್ ಹೋದ್ಮೇಲೆ ಹೇಳ್ತಿದ್ದೆ, ಅಮ್ಮ ನಂಗೆ ಯಾಕೋ ಇದೇನೋ ಒಂಥರ ಆಗ್ತಾ ಇಲ್ಲ. ಆಮೇಲೆ ನಾನು ಇದು ಸರ್ ರೇಖಿ ಪಾತ್ ಆದ್ಮೇಲೆ ನಾನು ರಾಜಕ್ರಿಯೆ ದೇವಸ್ಥಾನದ Angels therapy second level ಎಲ್ಲ ಹಾಕಿದೆ.
ಹ್ಮ್ ಹ್ಮ್
ಹೇಳ್ತಾ ಇದ್ರು ನನಗೆ ಯಾಕೋ ಆಗ್ತಾ ಇಲ್ಲ, ಎಲ್ಲ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ ಇಲ್ಲಿ, ಒಂದು ನಿಮಿಷ ಇರು ಅಂದ್ಬಿಟ್ಟು ನಾನು ಅಲ್ಲಿ ಮೇಡಮ್ನೆಲ್ಲ ಕೇಳಿದೆ. ಮೇಡಮ್ ನನ್ಗೆ ಹೇಳಿದ್ರು ಕೆಲವೊಂದು.
ಹ್ಮ್ ಹ್ಮ್
ಸರಿ ಅಲ್ಲೆಲ್ಲ ಹೇಳಿ ನಾನೆಲ್ಲ ಮಾಡಿದ್ಮೇಲೆ ಮತ್ತೆ ಅವ್ಳು ಕಾಲ್ ಮಾಡಿದ್ಲಮ್ಮ, ಎಷ್ಟು ಚೆನ್ನಾಗಿ ಆಯ್ತು ಕಣಮ್ಮ ನನಗೆ. ಆ ಪಕ್ಕದಲ್ಲಿ ಸೊಲ್ಯೂಷನ್ ಇರ್ತಿತ್ತಂತೆ ಸರ್, ಅವಳು ಅದು ನೋಡೋಕ್ಕಾಗ್ತಾ ಇರ್ಲಿಲ್ವಂತೆ.
ಹಾಂ. ಓಕೆ ಓಕೆ ಹಾಂ.
ಆಮೇಲೆ ಎಲ್ಲ ಬೈತಾ ಇದ್ರು ಸರ್ಗಳು, ಏನು ಈ ಥರ ಮಾಡ್ತೀನಿ ನೀನು, ಏನು ಕೆಲಸ ಮಾಡಲ್ಲ ಏನಿಲ್ಲ ಅಂತ ಇದ್ರು. ನಾನು ತುಂಬ ಚೆನ್ನಾಗಿ ಹೊಗಳ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಇದ್ರು.
ಓಕೆ.
ಆಮೇಲೆ ನಮ್ಮ ಹಸ್ಬೆಂಡ್ಗೂ ಕೊಡ್ಸಿದ್ವಿ. ನಮ್ಮ ಹಸ್ಬೆಂಡ್ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿದ್ರು ಅವರು.
ಹಾಂ ಹಾಂ. ಓಕೆ.
ಸರ್ ಮೇಡಮ್ಗೆ ಹೇಳಿದೆ, ಮೇಡಮ್ ಇಲ್ಲ ಫಸ್ಟ್ ಅವ್ರು ರೇಖಿ ಪಾತ್ ಕೊಡ್ತೀನಿ ನೀವು.
ಹಾಂ ಹಾಂ.
ಅವರಂತೂ ಸರ್ ಅದ್ಭುತ, ತುಂಬ ಚೆನ್ನಾಗಿ. ಅಂದರೆ ನನ್ನ ಮಗಳು ಒಂದು ಸ್ವಲ್ಪ ದಿವಸ ಆದಮೇಲೆ ಮನೆಗೆ ಬಂದು, ಏನಪ್ಪ ನೀನು ಇಷ್ಟು ಚೇಂಜ್ ಆಗಿದ್ಯಾ? ಇಲ್ಲ, ನಾನು ನನ್ನ ಕೆಲಸದ ಇರೋರ್ನೆಲ್ಲ ಕರ್ಕೊಂಡು ಬರ್ತೀನಿ, ನಾನು ತುಂಬ ಚೆನ್ನಾಗಿದೆ, ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂದ್ರೆ ಅಷ್ಟು ಚೆನ್ನಾಗಿದ್ದೀನಿ ನಾನು, ನನ್ನ ಮೈಕೈ ನೋವು ಬ್ಯಾಕ್ ಪೇನ್ ಎಲ್ಲ ಏನಿಲ್ಲ, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ತುಂಬ ಹೇಳ್ತಾ ಇದ್ರು ಸರ್ ಅವರು.
ಓಹ್ ಮೈ. ಓಕೆ. ಹಾಂ ಹಾಂ ಹಾಂ. ಓಕೆ.
ಮಕ್ಕಳು ಅಷ್ಟೇ ತುಂಬ ಒಂಥರ ಬ್ಯಾಡ್ ಎನರ್ಜಿ ಇರೋದು, ನಮಗೆ ಸುಸ್ತು ತುಂಬ, ಒಂಥರ ಲೇಜಿನೆಸ್ ತುಂಬ ಇತ್ತಮ್ಮ, ಎಷ್ಟು ಚೆನ್ನಾಗಿದ್ದೀವಿ ಇವಾಗ, ಲೇಜಿನೆಸ್ ಅನ್ನೋದೇ ಇಲ್ಲ ನಮಗೆ ಇವಾಗ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೇಲಿ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇತ್ತು. ಪಕ್ಕದ ಮನೆಯಲ್ಲಿ ಕೆಳಗಡೆ ಎಲ್ಲ ಓನರ್ ಎಲ್ಲ ಕೇಳಿದಾಗ, ಇಲ್ಲ ನಮ್ಮ ಮನೇಲಿ ಏನು ಬರಲ್ಲ.
ಓಕೆ.
ಮೇಡಮ್ನ ಕೇಳಿದೆ, ಇಲ್ಲ ವೀಣಾ ಅವರೇ ನಿಮ್ಮ ಮನೆಯಲ್ಲಿ ಬ್ಯಾಡ್ ಎನರ್ಜಿ ತುಂಬ ಇದೆ, ನೀವು ಒಂದು ಕೆಲಸ ಮಾಡಿ ಅಂದ್ಬಿಟ್ಟು ನಾವು ಇದು ವಾಟರ್ ಎನರ್ಜಿ ಮಾಡ್ತೀವಲ್ಲ ಸರ್, ಅದಾಕಿ ನಂದು Angels and devas therapy ಎಲ್ಲ ಆಗಿದೆಯಲ್ಲ ಸರ್, ಅದೆಲ್ಲ ನೀವು ಮನೆಗೆ ಸಿಂಬಲ್ ಎಲ್ಲ ಹಾಕ್ಬಿಟ್ಟು ಇದೆಲ್ಲ ಹೇಳ್ಕೊಳ್ಳಿ ಅಂತ.
ಹಾಂ. ಓಕೆ
ಬೆಳಗ್ಗೆ ನಾನು ಮುಂಚೆನೇ 4 o'clock ಎದ್ದೇಳ್ತಿದ್ದೆ ಸರ್.
ಓಕೆ.
ಎದ್ಬಿಟ್ಟು ನಾನು ಮನೆಗೆಲ್ಲ ಪಿರಮಿಡ್ ಹಾಕ್ಬಿಟ್ಟು ಸಿಂಬಲ್ಸ್ ಹಾಕ್ತಿದ್ದೆ, ಮನೆ ಸಿಂಬಲ್ಸ್ ಹಾಕ್ಬಿಟ್ಟು ಇದು ವಾಟರ್ ಎನರ್ಜಿ ನೀರೆಲ್ಲ ಪ್ರೋಕ್ಷಣೆ ಮಾಡ್ತಾ ಇದ್ದೆ ಸರ್. ನಮ್ಮ ಮನೇಲಿ ತುಂಬ ಒಳ್ಳೆ ಸ್ಮೆಲ್ ಬರ್ತಾ ಇತ್ತು.
ಹಾಂ.
ನನ್ನ ಮಗ ಏನಾದ್ರು ಪರ್ಫ್ಯೂಮ್ ಹಾಕೊಂಡಿದ್ದಾನ ಅಂದ್ರೆ, ಇಲ್ಲ ಮಾಡಿ ನಾನು ರೆಡಿನೇ ಆಗಿಲ್ಲ ನಾನು.
ಓಕೆ.
ಆಮೇಲೆ ಮೇಡಮ್ಗೆ ಕಾಲ್ ಮಾಡಿದೆ, ಇಲ್ಲ ನಿಮ್ಮ ಮನೇಲಿ ಏಂಜಲ್ಸ್ ಇದ್ದಾರೆ ಅದು ಅಂತ ಹೇಳ್ತಾ ಇದ್ರು.
ಹಾಂ ಹಾಂ
ನಂಗೆ ತುಂಬಾ ಖುಷಿ ಅಂದ್ರೆ ಅದು ಸರ್, ತುಂಬಾ ಚೆನ್ನಾಗಿ ಅಂದ್ರೆ ಮನೇಲಿ ಎಲ್ಲರೂ ಚೆನ್ನಾಗಿದ್ದೀವಿ, ಮಕ್ಕಳು ಚೆನ್ನಾಗಿದ್ದಾರೆ, ಇವಾಗ ನಮ್ಮ ಹಸ್ಬೆಂಡ್ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಖುಷಿ ಆಗುತ್ತೆ ಸರ್.
ಹಾಂ. ಓಕೆ
ನಾನು ರೇಖಿ ಪಾತ್ರಕ್ಕೆ ಬಂದು ತುಂಬಾ ಚೆನ್ನಾಗಿದೆ ಅನ್ನೋದು ಹೇಳಕ್ಕಾಗಲ್ಲ ಸರ್ ಬಾಯಲ್ಲಿ, ಅಷ್ಟು ಚೆನ್ನಾಗಿದ್ದೀನಿ ಸರ್.
ಓಕೆ ಓಕೆ.
ನಾನು ಮೇಡಮ್ಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ನನ್ಗೆ ಕಮ್ಮಿ ಆಗುತ್ತೆ ಸರ್ ನನಗೆ.
ಹಾಂ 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 ಹಾಂ. ನೀವು ನಮ್ಮ ಕಾರ್ಯಕ್ರಮದಲ್ಲಿ ಬಂದಿದ್ದು, ಇವತ್ತು ನಿಮ್ಮ ಅನುಭವನ ಹೇಳಿದ್ದು.
ಮತ್ತೆ ನಿಮಗೆ ಇವರಿಗೆ ಅಂದ್ರೆ ಇವ್ರ ಫ್ಯಾಮಿಲಿ ನನಗೆ ಇನ್ನೊಂದು ಖುಷಿಯಾಗಿದೆ ಏನಂದ್ರೆ, ಇವ್ರಿಗಷ್ಟೇ ರೇಖಿ ತಗೊಂಡು ಒಳ್ಳೇದಾಯ್ತಂತ ಇವ್ರು ಸುಮ್ಮನೆ ಇಲ್ಲ, ಫ್ಯಾಮಿಲಿ ಮಕ್ಳಿಗೂ ಕೊಡ್ಸಿದ್ದಾರೆ, ಯಜಮಾನ್ರಿಗೂ ಕೊಡ್ಸಿದ್ದಾರೆ, ಮತ್ತೆ
ಹಾಂ.
ಎಲ್ಲ
ಅವರು ಕೂಡ ಎಂಜಾಯ್ ಮಾಡ್ತಾ ಇದಾರೆ ಆ ಒಂದು ಎನರ್ಜಿಯನ್ನ.
ಎಷ್ಟು ಟೈಮಿಂದ ಮಾಡ್ತಿದ್ದೀರಾ ಈಗ?
ಏನು ಜಸ್ಟ್ ಟೂ ಮಂತ್ಸ್ ಆಯ್ತು ಸರ್.
2 ಮಂತ್ಸ್. 2 ಮಂತ್ಸ್ ಅಲ್ಲೇ ಇಷ್ಟು
2
ಇಷ್ಟು ರಿಸಲ್ಟ್.
ಬದಲಾವಣೆಗಳು.
ಬದಲಾವಣೆ ಅದೇ ಹೇಳೋದು ನಮ್ಮ ಮಕ್ಕಳು, ಅಮ್ಮ
ಮತ್ತೆ ಕಾರ್ಡ್ ಕಟ್ ಅಂತ ಆಯ್ತು.
ಹಾಂ.
ಸೊ ಮೇಡಮ್ ನಿಮ್ಗೆ ಹೇಳಿ, ನಿಮ್ ಕಾರ್ಡ್ ಕಟ್ ಆದಂತ ಅನುಭವ, ಕಾರ್ಡ್ ಕಟ್ ಆದ್ಮೇಲೆ ನಿಮ್ಮ ಲೈಫಲ್ಲಿ ಆದಂತ ಚೇಂಜಸ್.
ಹೌದು ಸರ್, ಕಾರ್ಡ್ ಕಟ್ಟನ್ನೇ ತುಂಬ ಚೇಂಜಸ್ ಆಯಿತು ಸರ್. ನಾನು ಮುಂಚೆ ಏನಂದರೆ ಮಲ್ಕೊಂಡ್ರೆ ನನಗೆ ಯಾರೋ ಬಂದು ಮೇಲೆ ಕುತ್ಕೊಂಡಂಗೆ ಆಗೋದು, ಇದೆಲ್ಲ ಪ್ರೆಸ್ ಮಾಡ್ದಂಗೆ.
ಹ್ಮ್.
ನಂಗೆ ಗೊತ್ತಿರೋದು ಪಕ್ಕದಲ್ಲಿ ಹಸ್ಬೆಂಡ್ ಇರ್ತಾರೆ, ಮಕ್ಳಿಗೆ ಗೊತ್ತಾಗುತ್ತೆ, ಮಾತಾಡೋಕೆ ಬಾಯ್ ಇರ್ತಾ ಇರಲಿಲ್ಲ ಸರ್, ಅವ್ರು ಟಚ್ ಮಾಡೋಕೆ ಆಗ್ತಾ ಇರಲಿಲ್ಲ.
ಓಕೆ.
ಅಯ್ಯೋ ಮೇಡಮ್ ಏನು ಮೇಡಮ್ ನನ್ಗೆ ಈ ಥರ ಆಯ್ತು, ಇಲ್ಲ ನೀವು cord_cutting ಮಾಡಿಸಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದು ಮಾಡಿದ್ಮೇಲೆ ಮತ್ತೆ ನನಗೆ ಆ ಥರ ಆಗಿಲ್ಲ ಸರ್ ನನಗೆ.
ಹ್ಮ್ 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 ಹ್ಮ್.
ಆಮೇಲೆ ನನಗೆ ರೇಖಿ ಮಾಡೋ ಸ್ವಲ್ಪ ನಿದ್ದೆ ಬರ್ತಾಯಿತ್ತು. ಮೇಡಮ್ಗೆ ಹೇಳಿದೆ, ಇಲ್ಲ ನೀವು ರಾಜಕ್ರಿಯೆ ತೊಗೊಳ್ಳಿ, ರಾಜಕ್ರಿಯೆ ಮಾಡಿಬಿಟ್ಟು ನಾನು ರೇಖಿ ಮಾಡಿದ್ರೆ ಫುಲ್ ಎಲ್ಲ ಮುಗಿಯೋರ್ಗು ನನಗೆ ನಿದ್ದೆ ಬರಲ್ಲ ಸರ್, ಫುಲ್ active ಆಗಿರ್ತೀನಿ.
Okay okay okay
ನಮ್ಮ ಹಸ್ಬೆಂಡ್ ಹೇಳ್ತಿದ್ರು ಫುಲ್ ಆಕ್ಟಿವ್ ಆಗಿದೆಯಾ, ನಾನು ನಿದ್ದೆ ಮಾಡ್ತಾ, ಅವ್ರಿಗೆ ರಾಜಕ್ರಿಯೆ ನಾನು ನಿದ್ದೆ ಮಾಡ್ತಾ ಇದ್ದೀನಿ, ನೀನೇ ಆಕ್ಟಿವ್ ಆಗಿದೆಯಾ ಅಂತ ಹೇಳ್ತಾ ಇದ್ರು.
okay okay.
ರಾಜಕ್ರಿಯೆನೂ ಅಷ್ಟೇ ಸರ್, ತುಂಬ ಚೆನ್ನಾಗಿದೆ.
ರೇಖೆಯಲ್ಲಿ ಎಲ್ಲದೂ ತುಂಬಾ ಚೆನ್ನಾಗಿದೆ ಸರ್.
ಈ ಒಂದ್ ದಿನಕ್ಕೆ ನೀವು ರೇಖಿಗೋಸ್ಕರ ಎಷ್ಟು ಸಮಯವನ್ನ ಸ್ಪೆಂಡ್ ಮಾಡ್ತೀರಾ? ಎಷ್ಟು ಸಮಯವನ್ನ ಮೀಸಲಿಡ್ತೀರಾ ಅದಕ್ಕೋಸ್ಕರ?
ಸರ್ ನಾನು 4 ಅವರ್ ಇಡ್ತೀನಿ ಸರ್.
4 ಅವರ್ ಇಡ್ತೀರಾ?
4 ಅವರ್ ಇಡ್ತೀನಿ.
ಎಷ್ಟೊತ್ತಿಗೆಲ್ಲ ಶುರು ಮಾಡ್ತೀರಾ ಬೆಳಿಗ್ಗೆ?
ಬೆಳಗ್ಗೆ 5 ಗಂಟೆ, 4:30 5 ಗಂಟೆ ಸ್ಟಾರ್ಟ್ ಆಗುತ್ತೆ ಸರ್.
ಅಷ್ಟು ಬೇಗ ಎದ್ದು ಹೇಳ್ತೀರಾ ನೀವು?
ಹಾಂ, ನಾವು ಅಷ್ಟು ಅವಾಗ ಯಾವಾಗ ಮಾಡ್ತೀನಿ ಸರ್.
ಓಕೆ.
ಮತ್ತೆ ಒಂದು 10 o'clock ಮಾಡ್ತೀನಿ, ಮತ್ತೆ 2 o'clock 3 o'clock ಮಾಡ್ತೀನಿ, ಮತ್ತೆ ಸಂಜೆ ಮಾಡ್ತೀನಿ. ಟೈಮ್ ಇದ್ರೆ ರಾತ್ರಿ ಮಲ್ಗೋಗಿ ನಮ್ಮ ಹಸ್ಬೆಂಡ್ ಮಲ್ಗೋಗಿ ಮಾಡ್ತಾರೆ ಸರ್.
ಓಕೆ
ಮತ್ತೆ ಹಸ್ಬೆಂಡ್ ಜೊತೆ ಒಂದ್ಸಲ ಮಾಡಿದ್ರು ಮಾಡ್ತೀನಿ ಸರ್.
ಓಕೆ. ಎಷ್ಟು ಗಂಟೆ ಆಗುತ್ತೆ ಅದು ಒಂದು ರೇಖಿ?
ಒಂದು 40 ಮಿನಿಟ್ ಆಗುತ್ತೆ, 40 ಮಿನಿಟ್.
ಹೌದು, ಒಂದು 40-45 ನಿಮಿಷ ಆಗುತ್ತೆ.
ಏನು ಸರ್, ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅಲ್ಲಿ ಕಾಯಬೇಕು, ಡಾಕ್ಟ್ರ್ ಕಾಯಬೇಕು, ಇಂಜೆಕ್ಷನ್ಸು, ಮಾತ್ರೆಸು, ಮೆಡಿಸಿನ್ಸು.
ಓಕೆ.
ಆ ಮೆಡಿಸಿನ್ ತೊಗೊಂಡ್ರೆ ಸೈಡ್ ಎಫೆಕ್ಟ್ ಬೇರೆ ಎಲ್ಲ ಆಗುತ್ತಲ್ಲ ಸರ್. ಇದು ಏನು ಕೊಡಂಗಿಲ್ಲ, ಕಾಸು ಕೊಡಂಗಿಲ್ಲ, ಏನು ಕೊಡಂಗಿಲ್ಲ, ಮನೇಲಿ ಕುತ್ಕೊಂಡು ಮಾಡೋಕೆ ಏನು ಸರ್ ನಮಗೆ
ಮತ್ತೆ ರೇಖಿ ಅನ್ನೋದು ಹೇಗೆ ಅಂದ್ರೆ ನಮ್ಮನ್ನ ಮರ್ಸುತ್ತೆ, ಸಮಯ ಆಗೋದು ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಹೌದು ಸರ್,
ನಮ್ಮ ಸ್ಟೂಡೆಂಟ್ ಇವ್ರಿಗೆ ಗೊತ್ತು ಅಲ್ಲಿ.
ನಾನೊಂದು ಕೇಳ್ತೀನಿ, ಈಗ ತುಂಬಾ ಜನ ಹೇಳ್ತಾರೆ ಈಗ ಧ್ಯಾನಸ್ಥರಾಗ್ಬಿಟ್ರೆ ಮೈಂಡ್ ಸ್ಟೆಬಿಲೈಸ್ ಆಗುತ್ತೆ, ನಮ್ಗೆ ಒಂದ್ ಕಾನ್ಸಂಟ್ರೇಷನ್ ಸಿಗುತ್ತೆ, ಅದು ಸಿಗುತ್ತಾ ಮೇಡಮ್?
ಹಾ, 100% 100%.
ಹೌದು ಹೌದು ಸರ್, ಅದು ಸಿಗುತ್ತೆ.
ಅಲ್ಲೊಂದು ಪೀಸ್ ಸಿಗುತ್ತಾ ನಮ್ಗೆ?
ಹೌದು
ಹ್ಞೂ ಹ್ಞೂ
ಓಕೆ
ಸರ್. ಹೆಂಗೆ ಅಂದ್ರೆ ನೀವು ರೇಖಿ ಅಭ್ಯಾಸ ಮಾಡಿ ನೆಕ್ಸ್ಟ್ ಮಿನಿಟ್ ಎಂಟೆ ನಿಮ್ಮ ಬಾಡಿ ಎಲ್ಲ ಫುಲ್ ಲೈಟ್ ವೇಟ್ ಫೀಲ್ ಆಗುತ್ತೆ.
ಓಕೆ.
ಅಷ್ಟು ಫ್ರೆಶ್ನೆಸ್ ನಿಮ್ಗೆ ಎಲ್ಲೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಇಡೀ ಫುಲ್ ಡೇ ಆಕ್ಟಿವ್ ಆಗಿರ್ತೀವಿ. ಮತ್ತೆ ಅಲ್ಲಿ ಇಲ್ಲ ಪ್ರಾಕ್ಟೀಸ್ ಕ್ಲಾಸ್ ಎಲ್ಲ ತುಂಬಾ ಜನ ಆಗ್ತಾ ಇದಾರೆ, ಸ್ವಲ್ಪ ನೋಡೋಣ ಅವಾಯ್ಡ್ ಮಾಡೋಣ ಅಂದ್ರೆ ನನ್ನ ಸ್ಟೂಡೆಂಟ್ಗಳೇ ಬಿಡ್ತಾ ಇಲ್ಲ.
ಹ್ಞೂ.
ಇಲ್ಲ ಮೇಡಮ್, ಪ್ರಾಕ್ಟೀಸ್ ಕ್ಲಾಸ್ ಯಾವ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ ಮೇಡಮ್, ಪ್ಲೀಸ್ ಮೇಡಮ್, ನಮಗಾಗ್ತಾ ಇಲ್ಲ, ಒಂದು ದಿನ ಸ್ಟಾಪ್ ಮಾಡಿದ್ರು ನಮಗೆ ಮಾಡದೇ ಇರೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ನೋಡಿ, ಇದು ಸ್ಟೂಡೆಂಟೇ ಅವ್ರುಗಳೇ ಇನ್ನು 4:30ಗೆ ಎದ್ದು ಅವ್ರು ಪ್ರಿಪೇರ್ ಆಗಿ ನಮಗೋಸ್ಕರ ಕಾಯ್ತಾ ಇರ್ತಾರೆ.
ಮತ್ತೆ ಸಂಜೆ ನಾವೇ ಸ್ಟೂಡೆಂಟ್ಸ್ ಎಲ್ಲ ನಾವು ಸಂಜೆ ಕ್ಲಾಸ್ ಮಾಡಿದ್ದು ನಾವೇ ಸರ್ ಹೇಳಿರೋದು.
ಮತ್ತೆ ಸಂಜೆ ಕ್ಲಾಸು ನನ್ಗೆ ಏನ ಬೆಳಿಗ್ಗೆ ಕ್ಲಾಸ್ ಓಕೆ ಮೇಡಮ್, ಸಂಜೆ ಟೈಮ್ ಈಗ ಎಂಥ ಸಮಸ್ಯೆ ಇದ್ರೂ ಹೊರಗಡೆ ಬರಬೇಕು, ವಾಟರ್ ಎನರ್ಜಿ ರೈಸ್ ಕ್ಲಾಸ್. ಯಾಕೆಂದ್ರೆ ನಮ್ಮಲ್ಲಿ ಯಾವುದೇ ಕ್ಲಾಸ್ಗಳಿಗೂ ಕೂಡ ಫೀಸಸ್ ತಗೊಳ್ಳೋದು ಅದು, ಯಾಕೆಂದ್ರೆ ಬರೋರಿಲ್ಲ, ನೊಂದು ಬರ್ತಾರೆ, ಸಕ್ಸಸ್ ಆಗಿ ಹೋಗಿ ಹೊರಗಡೆ, ಇದೊಂದೇ ಉದ್ದೇಶ ಇರೋದ್ರಿಂದ ಮೋಸ್ಟ್ಲಿ ಅದು ವಿನ್ ಆಗ್ತಾ ಇರಬೇಕು ಉದ್ದೇಶ.
ಓಕೆ. ಹೌದು. ಎಸ್ ಎಸ್ ಎಸ್.
ಆಮೇಲೆ ಒಂದು ನಾನು ಹೇಳಿದ್ನಲ್ಲ, ಸೊ ಅವರು ಈ ಒಂದು ರೇಖಿ ಪಾತಿಗೆ ಬಂದು ಇಷ್ಟು ಖುಷಿ ಪಡ್ತಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಸಕ್ಸಸ್ ಇಲ್ಲ.
ಹೌದು.
ಆಮೇಲೆ ನಾನು ಹೇಳೋದು, ಈಗ ವೀಣಾ ಮೇಡಮ್ ಹೇಗೆ ಅವರು ಅವ್ರ ಫ್ಯಾಮಿಲಿ ಅವ್ರ ಮಕ್ಕಳು ನಾನಷ್ಟೇ ಎಂಜಾಯ್ ಮಾಡ್ಬಾರ್ದು, ನೀವು ಬನ್ನಿ ನೀವು ಬನ್ನಿ ಅಂತ ಕರೀತಾರೆ.
ಹ್ಮ್ ಹ್ಮ್
ದಯವಿಟ್ಟು ಈ ವಿದ್ಯೆ ಬಗ್ಗೆ ಎಲ್ಲ ಕುಟುಂಬದವ್ರಿಗೆ ರೀಚ್ ಮಾಡುವಂಥ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಮಕ್ಳಿಗೆ ನಾವು ಕೊಡೋ ದೊಡ್ಡ ಆಸ್ತಿ ಅಂದ್ರೆ ಇದೇನೆ ಸರ್.
ಹೌದು, ಇನ್ನೊಂದು ಹೇಳ್ತೀನಿ ಸರ್, ನಾವು ನಮಗೋಸ್ಕರ ನಾವೇನು ಮಾಡ್ಕೊಳ್ಳೋಲ್ಲ ಸರ್.
ಇದೆ ಇದೆ. ಹ್ಮ್.
ಗಂಡ ಮಕ್ಕಳು ಒಂದು ದೇವಸ್ಥಾನಕ್ಕೆ ಹೋಗ್ಲಿ, ಒಂದು ಇಲ್ಲಿ ಒಂದು ರಿಲೇಟಿವ್ ಹತ್ರ ಹೋಗ್ಲಿ, ಗಂಡ ಮಕ್ಳ ಬಗ್ಗೆ ಹೇಳ್ತೀವಿ. ನಮ್ಮ ಬಗ್ಗೆ ನಾವು ರೇಖಿ ಒಂದೇ ಸರ್ ಮಾಡ್ಕೊಳ್ಳೋದು. ಅದು ನಮ್ಮ ಬಗ್ಗೆ ನಾವು ಅದಲ್ವಾ ಮೇಡಮ್, ನಮ್ಮ ಬಗ್ಗೆ ನಾವು ಅದೊಂದೇ ಸರ್.
ಎಸ್, 100% ಸರ್.
ನಮ್ಮ ಹೆಲ್ತ್ ಬಗ್ಗೆ ಅಂದ್ರೆ ನಾವು ರೇಖಿ ಒಂದ್ಬಿಟ್ರೆ ಎಲ್ಲೂ ಇಲ್ಲ ಸರ್. ನಾವು ದೇವಸ್ಥಾನಕ್ಕೆ ಹೋಗ್ಲಿ, ಅಯ್ಯೋ ಮಕ್ಳು ಚೆನ್ನಾಗಿರ್ಲಿ, ಗಂಡ ಚೆನ್ನಾಗಿರ್ಲಿ, ರಿಲೇಟಿವ್ ಹತ್ರ ಹೋಗ್ಲಿ, ನಿಮ್ಮ ಮಗ ಚೆನ್ನಾಗಿದ್ದಾರಾ, ನೀವು ಚೆನ್ನಾಗಿದ್ದೀರಾ ಅಂತಾರೆ. ಅಷ್ಟು ಬಿಟ್ರೆ ನಮ್ಮ ಬಗ್ಗೆ ನಾವು ರೇಖಿ ಒಂದೇ ಸರ್.
ಓಕೆ
ನಮ್ಮ ಆರೋಗ್ಯಕ್ಕೆ, ನಮ್ಮ ಹೆಲ್ತ್ಗೆ ಎಲ್ಲ ಮಾಡ್ಕೊಳ್ಳೋ ರೇಖಿ ಬಿಟ್ರೆ ಇನ್ನೇನು ಇಲ್ಲ ಸರ್.
ರೇಖಿನಲ್ಲಿ ಏನಂದ್ರ ವೀಣಾ ಮೇಡಮ್ ಹೇಳಿದ 100% ನಿಜ. ನಮ್ಮಲ್ಲಿ ನಮ್ಮನ್ನ ನಾವು ಪ್ರಥಮ ಬಾರಿಗೆ ಹುಡುಕ್ತೀವಿ ಅಂದ್ರೆ ಅದು ರೇಖಿನಲ್ಲಿ ಮಾತ್ರ.
ಓಕೆ.
ನಮ್ಮ ಶರೀರನ, ನಮ್ಮ ಚಕ್ರನ ನಾವು ನಮಗೋಸ್ಕರ ಬದುಕೋ ಕೆಲವಷ್ಟು ಕ್ಷಣಗಳು ಅಂದ್ರೆ ಅದೇನೆ ಸರ್,
ಅದು ಮಾತ್ರ.
ಹ್ಮ್
ಅದು ಮಾತ್ರ. ಇನ್ ಮಿಕ್ಕಂತೆ ನೋಡಿ, ಯಾವಾಗ್ಲೂ ಅಷ್ಟೇ, ಇಲ್ಲ ಆ ಕೆಲ್ಸ ಈ ಕೆಲ್ಸ, ಹೆಂಡತಿ ಮಕ್ಕಳು ಅಥವಾ ಗಂಡ ಮಕ್ಕಳು, ಅತ್ತೆ ನೋಡ್ಕೊ, ಮಾವ ನೋಡ್ಕೊ, ಇದ್ ನೋಡ್ಕೊ, ಫ್ಯಾಮಿಲಿ ನೋಡ್ಕೊ, ಇದ್ ನೋಡ್ಕೊ, ಇಷ್ಟೇ ಇರುತ್ತೆ.
ಹ್ಮ್ ಇದ್ರಲ್ಲೇ ಹೋಗ್ಬಿಡುತ್ತೆ. ಹ್ಮ್
ಬಿಟ್ಟರೆ ನಮ್ಮನ್ನು ನಾವು ಕಳ್ಕೊಂಡು ನಮ್ಮನ್ನು ನಾವು ಹುಡ್ಕೋದು ರೇಖಿನಲ್ಲಿ ಮಾತ್ರ.
Okay okay.
So ಹಾಗಾಗಿ ಇದೆಲ್ಲ ಸಕ್ಸಸ್ಗಳು ಸಿಗ್ತಾ ಇದೆ.
Yes yes. ಈಗ ನಿಮಗೆ ಇರುವಂತ ಪೇಯ್ನ್ಗಳೆಲ್ಲ ಕಮ್ಮಿ ಆಗಿದೆಯಾ?
ಫುಲ್ ಕಮ್ಮಿ ಆಗಿದೆ ಸರ್, ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆ. ಈಗ ನೀವು ತುಂಬಾ ಖುಷಿಯಿಂದ ನಾರ್ಮಲ್ ಆಗಿ ಇದ್ದೀರಾ?
ಹೌದು ಸರ್, ಫುಲ್ ನಾರ್ಮಲ್ ಆಗಿ.
ಓಕೆ, ಯಾವ ಮೆಡಿಕೇಶನ್ ಯಾವ್ದು ಇಲ್ವಾ ನಿಮಗೆ?
ಯಾವುದಿಲ್ಲ ಸರ್, ಯಾವ ಯಾವ ಟ್ಯಾಬ್ಲೆಟ್ ನಾನು ಏನು ತೊಗೊಳ್ಳಲ್ಲ ಸರ್, ಫುಲ್ ಚೆನ್ನಾಗಿದ್ದೀನಿ ಸರ್ ಇವಾಗ, ಏನು ತೊಂದರೆ ಇಲ್ಲ.
ಯಾವ್ದಿಲ್ಲ? ಏನ್ ಸೂಪರ್ ನೋಡಿ.
ನಾನು ರೇಖಿ ಒಂದೇ ಅಲ್ಲ ಸರ್, ನಾನು ರೇಖಿ ಮಾಸ್ಟರ್ ಆಗ್ಬೇಕಂತ ತುಂಬ ಇಷ್ಟ ಇದೆ ಮೇಡಮ್, ನಾನು ತುಂಬ ಆಗ್ಬೇಕಂತ ತುಂಬ ಇಷ್ಟ ಇದೆ ಸರ್.
ಓ, ನೀವು ಮಾಸ್ಟರ್ ಆಗ್ಬೇಕು, ವಾವ್ ಸೂಪರ್.
ಯಾಕೆಂದ್ರೆ ನನ್ನಂಗೆ ತುಂಬ ಜನ ನರಳ್ತಾ ಇದ್ದಾರೆ ಸರ್.
ಹೌದು ಹೌದು,
ಅವ್ರಿಗೆಲ್ಲ ನಾವು ಒಂದು ಮೇಡಮ್ ಹೇಗೆ ನಮಗೆಲ್ಲ ಖುಷಿ ಆಗುತ್ತೆ, ಮೇಡಮ್ ಜೊತೆ ನಾವು ಬಂದಿದ್ದೀವಿ, ಹಾಗೆ ನಾವು ಎಲ್ರಿಗೂ ಕ್ಲಾಸ್ ತಗೊಂಡು ಕ್ಲಾಸ್ ಮಾಡ್ಬೇಕಂತ ತುಂಬ ಖುಷಿ ಇದೆ ಸರ್ ನನಗೆ.
ಖಂಡಿತ ಖಂಡಿತ ಅದಾಗ್ಲಿ ಅಂತ ನಾನು ಅನ್ಕೊಂತೀನಿ. ಆಮೇಲೆ ಒಂದು ಮೇಡಮ್, ಈಗ ನೀವು ಮಂಡ್ಯದಲ್ಲಿ ಇರೋದ್ರಿಂದ ನಾನು ಹೇಳ್ತಿದ್ದೀನಿ, ನೀವು ಒಂದ್ ಬೆಂಗಳೂರಲ್ಲಿ ಒಂದು ಕ್ಲಾಸ್ ಮಾಡಿ ಮೇಡಮ್.
ಹ್ಞೂ ಹ್ಞೂ
ತಿಂಗಳಿಗೆ ಒಂದಾದ್ರೂ ಪರವಾಗಿಲ್ಲ, ಒಂದ್ಸಲ ನೀವು ಬಂದು ಒಂದು ಸಂಜೆ ಬೆಳಿಗ್ಗೆಯಿಂದ ಸಂಜೆವರೆಗೆ ನೀವು ಒಂದು ಕ್ಲಾಸ್ ಮಾಡಿ.
ನಾವು ಅದಕ್ಕೆ
ನಿಮ್ಗೆ ಏನಾದರೂ ಬೇರೆ ರೀತಿ ಸಹಾಯ ಬೇಕು ಅಂದ್ರೆ ನಾನು ಕೂಡ ನಿಮ್ಗೆ ಸಾಥ್ ಕೊಡ್ತೀನಿ, ನಾನು ಸಹಾಯ ಮಾಡೋಕೆ ರೆಡಿ ಇದ್ದೀನಿ.
ಖಂಡಿತ
ಒಂದ್ ಮಾಡಿ,
thank you.
ಖಂಡಿತ ಸರ್.
ಒಂದ್ 10 ಜನನೋ 20 ಜನನೋ ಬೇಡ, ಒಂದ್ 5 ಜನನೇ ಬರ್ಲಿ ಸಾಕು, 1,000 ಜನ ಬೇಡ,
ಹೌದು.
ಹೌದು,
ಕೂರ್ಸೋಕ್ಕಾಗಲ್ಲ. ಒಂದ್ 5 ಜನ ಬಂದ್ರು ಒಂದಿನ ಮಾಡಿ ಹೋಗಿ. ಯಾಕಂದ್ರೆ ಕೆಲವೊಬ್ರಿಗೆ ಮಂಡ್ಯ ಬರ್ಬೇಕು, KR ಪೇಟೆ ಬರ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು.
ಹೌದು, ನಾವು ಅದೇ ಹಂಗೆ ಅಂತ ಇದ್ವಿ.
ಅದೇ ಬೆಂಗಳೂರಿಗೆ ಬಂದು ಹೋಗೋದಾದ್ರೆ ಸುಮಾರು ಜನ ಬೇರೆ ಬೇರೆ ಕಡೆಯಿಂದನೂ ಬಂದು ಹೋಗ್ಬೋದು.
ಖಂಡಿತ sir.
ಅದ್ರ ಬಗ್ಗೆ ಒಂದು ಯೋಚನೆ ಮಾಡಿ. ನನಗಂತೂ ವೀಣಾ ಮೇಡಮ್ ಅವ್ರನ್ನ ಇವತ್ತು ಭೇಟಿಯಾಗಿ ತುಂಬಾ ಖುಷಿ ಆಯ್ತು ಮೇಡಮ್. ನಮ್ಮ ಸ್ಟುಡಿಯೋಗೆ ನೀವು ಬೆಳಿಗ್ಗೆನೆ ಬಂದು ಓಕೆ ನಾನು ಮಾತಾಡ್ತೀನಿ ಅಂತ ಹೇಳಿರೋದು ನನಗೆ ಬಹಳ ಖುಷಿ ಆಯ್ತು.
ತುಂಬ ಖುಷಿ,
ಸೊ ನಿಮ್ಗೆ ಮೇಡಮ್ಗೆ ಇಬ್ಬರಿಗೂ ನಮ್ಮ ಕಾರ್ಯಕ್ರಮದಿಂದ ತುಂಬ ಧನ್ಯವಾದಗಳು.
ತುಂಬ ಖುಷಿ ಇದೆ.
Thank you sir, thank you very much.
ನಮಸ್ಕಾರ. Thank you.
Thank you madam, thank you.
ನೋಡಿದ್ರಲ್ಲ ವೀಕ್ಷಕರೇ, ಸೊ ಇದಕ್ಕಿಂತ ದೊಡ್ಡದೇನಿದೆ ಅಲ್ವಾ, ಇದೇ ಇಂಪಾರ್ಟೆಂಟ್ ಆಗಿರೋದು. ಇಷ್ಟು ದಿನ ನಾವು ಏನು ಮಾತಾಡಿದ್ವಿ ಅದು ಯಾವುದು ಕೂಡ ಇಂಪಾರ್ಟೆಂಟ್ ಅಲ್ಲ. ಇವತ್ತು ವೀಣಾ ಅವರೇ ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅನುಭವವನ್ನ, ರೇಖಿಯಿಂದ ತನಗಾಗಿರುವಂತಹ ಅನುಭವವನ್ನು ಹೇಳ್ಕೊಂಡ್ರಲ್ಲ, ಅದಕ್ಕಿಂತ ದೊಡ್ಡದು ಏನೂ ಇಲ್ಲ. ಸೊ ನಿಮಗೆ ನೇರವಾಗಿ ಆನ್ ಸ್ಕ್ರೀನ್ ಅವರನ್ನ ಕರೆಸಿ ಮಾತಾಡಿಸೋ ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ರೇಖಿ ದೀಕ್ಷೆಯನ್ನೇನಾದರೂ ನಾನು ಮನೆಯಿಂದಾನೇ ಪಡ್ಕೊತೀನಿ, 1,000 ರೂಪಾಯಿ ಅಷ್ಟೇನಾ, ಪಡ್ಕೋಬಹುದಾ, ನನ್ನಿಂದ ಆಗುತ್ತಾ, ಇದೆಲ್ಲದ್ರ ಬಗ್ಗೆ ಏನಾದರೂ ಇನ್ನೂ ಡೌಟ್ಸ್ಗಳಿದ್ರೆ ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.